ಶೆಟ್ಟಿ ಅವರ ಮೇಲೆ, ನವರಸನ್ ಅವರ ಮೇಲೆ ಯಾಕಷ್ಟು ಕೋಪ ಅಂತ ಒಳ್ಳೊಳ್ಳೆ ಪದಗಳನ್ನೆಲ್ಲ ಬಳಸ್ತಿದ್ದೀರಲ್ಲ ಚಂದನ್ ಶೆಟ್ಟಿ ಅವರಿಂದ ಅಂತ.
ಸರ್, ಅದು ನಾವು ಬೇಕು ಬೇಕಂತ ಮಾಡಿದ್ದಲ್ಲ. ಅದು ಏನಂದ್ರೆ ಆ ಫ್ರಸ್ಟ್ರೇಷನ್, ಇವಾಗ ಒಂದು ಆಫೀಸರ್ಗೆ ಹೈಯರ್ ಆಫೀಸರ್ಸ್ ಕೊಡೋ ಪ್ರೆಷರ್ ಆಗಲಿ, ಆ ಕೇಸಲ್ಲಿರೋ ಒಂದು ಏನ್ ಹೇಳ್ತೀವಿ ಆ ಇಂಟೆನ್ಸ್ ಆಗಲಿ, ಲೈಕ್ ಆ ಒಂದು ಆ ಕೇಸ್ನ ಇನ್ನೇನು ಸಾಲ್ವ್ ಮಾಡ್ದೆ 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 ಅಂತ ಹೋದಷ್ಟು ಆ ಕೇಸ್ ಇನ್ನ ಕ್ರಿಟಿಕಲ್ ಆಗ್ತಾನೆ ಹೋಗುತ್ತೆ. ಆ ಒಂದು ಫ್ರಸ್ಟ್ರೇಷನ್ ಇಂದ ಬರೋ ಮಾತದು.
ಸರ್, ಕತೆನೇ ಹೇಳ್ತಾ ಇದಾರೆ ಸರ್ ಇವ್ರು. ಒಂದ್ ನಿಮಿಷ ಸರ್, ಅವರು ಆ ಡೈಲಾಗ್ ಹೇಳಿರೋದು ಪ್ರೊಡ್ಯೂಸರ್ಗಲ್ಲ, ಇವರು ಪ್ರೊಡ್ಯೂಸರ್ ಸಿನಿಮಾ ಹೊರಗಡೆ ಬಂದ್ಮೇಲೆ ಅದು ಕ್ಯಾರೆಕ್ಟರ್ಗೋಸ್ಕರ, ಅದು ಕ್ಯಾರೆಕ್ಟರ್ಗೆ ಹೇಳಿರೋ ಡೈಲಾಗ್ ಸರ್ ಅದು.
ಅಲ್ಲ, ಫ್ರಸ್ಟ್ರೇಷನ್ ಆ character frustration.
I know sir, I know, but ಅವರು ನೀವು ಹೇಳಿದಕ್ಕೆ ಭಯ ಪಟ್ಟು ಕತೆನೇ ಹೇಳಕ್ ಸ್ಟಾರ್ಟ್ ಮಾಡ್ಬಿಟ್ರು, ಅದಕ್ಕೆ ನನಗೆ ಭಯ ಆಗೋಯ್ತು.
ಏನು ಹೇಳಿಲ್ಲ ಸರ್, ಬಿಟ್ರು ಬಿಟ್ರು.
ಅಂದರೆ ಆ ಸಿಚುವೇಶನ್ ಸರ್, ಆ ಸಿಚುವೇಶನ್ ಸಿನಿಮಾದಲ್ಲೂ ಇದೆ. ಆ ಸಿಚುವೇಶನ್ ನೋಡಿದಾಗ ಅವರು ಕೇಳಿದ್ರು, ಇಲ್ಲ ಅದು ಅಂದರೆ ಯೂಶಲ್ ಆಗಿ ಹೋಗೋಂಥ ಒಂದು ಇದರಲ್ಲಿ ಆ ಒಂದು ಫೋರ್ಸ್ ಆ ಇದರಲ್ಲಿ ಅದು ಕರೆಕ್ಟಾಗಿದೆ ಅಂತ ಅವ್ರಿಗೂ ಅನಿಸ್ತು, ಆಯಿತು ಅಂದ್ಬಿಟ್ಟು ಅದು ಅಕ್ಸೆಪ್ಟ್ ಮಾಡಿದ್ದಾರೆ, ಇವೇ ಕೊಟ್ಟಿದ್ದಾರೆ ಸರ್. ಒಂದು ಚಿಕ್ಕ ಒಂದು ಟೂ ಮಿನಿಟ್ಸ್ ಬರ್ತೀನಿ ಸರ್ ಸಿನಿಮಾದಲ್ಲಿ. ಅಲ್ಲ, ಟೂ ಮಿನಿಟ್ಸ್ ಬರ್ತೀನಿ, ನಾನೇ ಮಾಡೋಂಗಿದ್ರೆ ನಾನೇ ಟ್ರೈಲರಲ್ಲಿ ಇರ್ತಿದ್ದೆ. ಸಾಂಗಲ್ಲಿಲ್ಲ, ಸಾಂಗಲ್ಲಿಲ್ಲ, ಅದು ಸುಮ್ಮನೆ ಯೂಟ್ಯೂಬಲ್ಲಿ ಮಾತ್ರ ಬರ್ತದೆ ಅಷ್ಟೇ. ಸಿನಿಮಾದಲ್ಲಿ ಒಂದು ಚಿಕ್ಕ ಒಂದು ಟೂ ಮಿನಿಟ್ಸ್ ಬಂದು ಹೋಗ್ತೀನಿ ಸೆಂಟ್ರಲ್ ಅಷ್ಟೇ. ಹಾಂ, ಅಂದರೆ ನೋಡಿ, ನಾವು ಕ್ರೈಮ್ ಥ್ರಿಲ್ಲರ್ಸ್ ಇವಾಗ ಕನ್ನಡದಲ್ಲಿ ಬರ್ತಾ ಇದ್ದು ಈಗ ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ತೆಲುಗು ತಮಿಳಲ್ಲಿ ಇವತ್ತಿಗೂ ಕ್ರೈಮ್ ಥ್ರಿಲ್ಲರ್ಸು ಎವರ್ಗ್ರೀನ್ ಆಗಿ ಅದು ಯಾವತ್ತೂ ಬರ್ತಾನೆ ಇದೆ ಸಿನಿಮಾಗಳು. ಅಂದರೆ ಹೊಸ ಹೊಸ ಸ್ಕ್ರಿಪ್ಟ್ ನಮ್ಗೇನಂದರೆ ಇನ್ವೆಸ್ಟಿಗೇಷನ್ಸು ಸಿನಿಮಾ ಪೊಲೀಸ್ ಸಂಬಂಧಪಟ್ಟಂಗೆ ಸಾವಿರಾರು ಕೇಸುಗಳು, ಸಾವಿರಾರು ಡಿಫ್ರೆಂಟ್ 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 ಆದ ಕೇಸುಗಳು, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕೇಸುಗಳಿರುತ್ತೆ. ಆ ಕೇಸುಗಳನ್ನ ಹೆಂಗೆ ಇವರು ಹ್ಯಾಂಡಲ್ ಮಾಡ್ತಾರೆ, ಯಾವ ಥರ ಅದನ್ನು ಸಾಲ್ವ್ ಮಾಡ್ತಾರೆ, ಯಾವ ಥರ ತೊಗೊಂಡೋಗಿ, ಈ ಥರ ಸಬ್ಜೆಕ್ಟ್ ವೈಸ್ ಗ್ರಿಪ್ಪಿಂಗ್ ಆಗಿ ನಿಮಗೆ ತೊಗೊಂಡೋಗೋ ಥರ ಸಬ್ಜೆಕ್ಟ್ ಅದು. ಆಮೇಲೆ ಕ್ರೈಮ್ ಥ್ರಿಲ್ಲರ್ ಅಂದ್ರೆ ಯಾವತ್ತಿಗೂ ನಾವು ಅಂದರೆ ಏನಾಗುತ್ತೆ, ನೆಕ್ಸ್ಟ್ ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು ಅನ್ನೋ ಕ್ಯೂರಿಯಾಸಿಟಿ ಹುಟ್ಸ್ಕೊಂಡು ಹೋಗುತ್ತೆ. ಆ ಥರ ಒಂದು ಲೈನ್ ಇಟ್ಕೊಂಡು ಆ ಸಿನಿಮಾ ಕಿರಣ್ ಆ್ಯಕ್ಚುಲಿ ನಾನು ದಮಯಂತಿ ಸಿನಿಮಾ ಮಾಡ್ಬೇಕಾದ್ರೆ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದ. ಆ ಟೈಮಲ್ಲಿ ಒಂದು ದಮಯಂತಿಯಲ್ಲಿ ರಿಲೀಸ್ ಆದಮೇಲೆ ಒಂದು ಲೈನ್ ಎತ್ಕೊಂಬಂದ, ಚಿಕ್ಕದಾಗಿ ಒಂದು ಲೈನ್ ಒಂದು ಲೈನ್ ಎತ್ಕೊಂಬಂದ. ಸರ್ ಈ ಥರ ಒಂದು ಸಬ್ಜೆಕ್ಟು ಲೈನ್ ಅನ್ಕೊಂಡಿದ್ದೀನಿ, ಈ ಥರ ಇದೆ ಅಂತ ಹೇಳಿ ಅನ್ಕೊಂಡಿದ್ದ. ಬಂದ ಲೈನ್ ಇಷ್ಟ ಆಯಿತು, ಓಕೆಪ್ಪ ನಾನು ಇದಕ್ಕೆ ಸ್ಕ್ರೀನ್ ಪ್ಲೇ ಮತ್ತು ಇದ್ರದ್ದೆಲ್ಲ ಪ್ಲ್ಯಾನ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಕಿನಾಲ್ ರಾಜ್ ಅವ್ರನ್ನ ಕರೆಸಿದ್ವಿ, ಡೈಲಾಗ್ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಇದಕ್ಕೆ ಹೀರೋ ಯಾರು ಅಂತ ಒಂದು ಹುಡುಕಾಟ ನಡೀತಾ ಇತ್ತು ಅನ್ಕೊಳ್ತಾ ಇದ್ವಿ.
ಅಕಸ್ಮಾತಾಗಿ ನಮಗೆ ಒಂದು ಮೀಟಿಂಗ್, ನಂದು ಚಂದನ್ ಶೆಟ್ಟಿ ಅವ್ರದ್ದು ಒಂದು ಶೆಲ್ಟನ್ ಹೋಟ್ಲಲ್ಲಿ ಒಂದು ಮೀಟಿಂಗ್ ಆಗುತ್ತೆ. ಆ ಮೀಟಿಂಗಲ್ಲಿ ನನಗೆ ಅವ್ರದ್ದು ಹಂಬಲ್ನೆಸ್ ಆಗ್ಬೋದು, ಮತ್ತು ಅಂದರೆ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋಕ್ಕೆ ಮುಂಚೆ ಬೇರೆ ಥರನೇ ಅನಿಸ್ತಾರೆ. ಬಟ್ ಆದಾಗ ನನಗೆ ಅನ್ಸಿದ್ದು ಒಂದು ಇಷ್ಟು ಹಂಬಲ್ ಆಗಿದ್ದಾರೆ, ಇಷ್ಟು ಚೆನ್ನಾಗಿದೆ, ಯಾಕೆ ಒಂದು ಸಿನಿಮಾ ಮಾಡಬಾರ್ದು ಇವ್ರಿಗೆ, ಆ ಸಬ್ಜೆಕ್ಟ್ ಇವ್ರಿಗೆ ಯಾಕೆ ಮಾಡಬಾರ್ದು ಅನಿಸ್ತು. ಅವತ್ತು ಸ್ಟಾರ್ಟ್ ಆಗಿ ಜರ್ನಿ ಸ್ಟಾರ್ಟ್ ಆಯಿತು. ಹ್ಞೂ ಫಸ್ಟ್ ಕಾಪಿ ನೋಡಿದ್ಮೇಲೆ ನಾನು ಈ ಸಿನಿಮಾ ರಿಲೀಸ್ ಮಾಡಬೇಕು, ಥಿಯೇಟ್ರಿಗೆ ಬರಬೇಕು ಅನ್ನೋ ಡಿಸಿಷನ್ ಅದೇ. ಸಿನಿಮಾನ ಆವ್ರೇಜ್ ಅನ್ನೋ ನನಗೊಂದು ಅನ್ಸಿದ್ರು, ಯಾಕಂದ್ರೆ ಒಂದು ಇನ್ನೂರು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ ನಾನು. ಅಂದರೆ ಸಿನಿಮಾ ನೋಡುವಾಗ ತುಂಬ ಚೇಂಜಸ್ ಮಾಡಿದ್ದು. ಸಿನಿಮಾ ಶೂಟಿಂಗ್ ಆದಮೇಲೇನು ತಿರ್ಗಾ ಇನ್ನೂ ಬೇಕು, ಕೆಲವು ಶಾರ್ಟ್ಸ್ ಬೇಕು, ಸೀನ್ಸ್ ಬೇಕು ಅಂದಾಗ ಪಾಪ ಅವ್ರನ್ನೆಲ್ಲ ಕರೆದು ತಿರ್ಗಾ ನಮ್ಗೆ ಏನು ಸಿನಿಮಾಗೆ, ಯಾಕಂದರೆ ಕೆಲವು ಟೈಮ್ ಏನಾಗುತ್ತೆ, ಶೂಟಿಂಗ್ ಆಗೋಗಿದೆ ಬಿಡು, ಇದರಲ್ಲೇ ಆಟ ಆಡೋಣ, ಇದರಲ್ಲೇ ಮಾಡೋಣ, ಆ ಥರ ಇಲ್ಲ. ಟೈಮ್ ತೊಗೊಂಡ್ರು ಪರವಾಗಿಲ್ಲ, ಇನ್ನೂ ಸ್ವಲ್ಪ ಶೂಟ್ಸ್ ಎಕ್ಸ್ಟ್ರಾ ಮಾಡಿಸಿ ಆ ಕತೆಗೆ ನಾವು ನ್ಯಾಯ ಒದಗಿಸ್ತೀವ ಇಲ್ವಾ ಅಂತ ಒಂದು ಹತ್ತು ಸತಿ ಎಲ್ಲ ಕೂತ್ಕೊಂಡು ಸಿನಿಮಾ ನೋಡಿ ಇದಕ್ಕೆ ಏನೋ ಒಂದು ಮಾಡಬೇಕು ಅಂತ ಎಲ್ಲ ಇದು ಮಾಡಿಕೊಂಡು ಶೂಟ್ ಮಾಡಿ ಫೈನಲಿ ನಾನು ಅನ್ಕೊಂಡಿದ್ದಕ್ಕಿಂತ ನಾನೇನು ಅನ್ಕೊಂಡ್ನಲ್ಲ ಆ ಕತೆ ಸ್ಕ್ರೀನಲ್ಲಿ ಕಾಣ್ತು. ಓಕೆ, ಇವಾಗ ಥಿಯೇಟ್ರಿಗೆ ಬರೋಣ ಅನ್ಕೊಂಡು, ಇಲ್ಲ ಸ್ವಲ್ಪ ಹಂಗಂಗೆ ಇತ್ತು ಅಂದಿದ್ರು, ನಾನು direct O T T release ಮಾಡೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದೆ ಫಸ್ಟೇ. ಬಟ್ ಸಿನಿಮಾ ಚೆನ್ನಾಗಿರೋದ್ರಿಂದ ಒಂದು ಒಳ್ಳೆ ಕಂಟೆಂಟು ನಾವು ಥಿಯೇಟ್ರಿಗೆ ತೋರ್ಸೋಣ ಈ ಸಿನಿಮಾ ಅಂತ ಪ್ಲ್ಯಾನ್ ಮಾಡಿದ್ದೆ. ಬಂದಿದೆ ಸರ್. ಅಂದರೆ ಈ ಸೇಮ್ ಸ್ಟೋರಿ ಬಂದಿಲ್ಲ, ಅಂದರೆ ಲೈನ್ ಏನಿದೆ ಅದು ಬಂದಿಲ್ಲ. ಆ ರಿಲೇಟೆಡ್ ಅಂದರೆ ಕ್ರೈಮ್ ಅಂದರೆ ನಿಮಗೆ ಗೊತ್ತು, ಒಂದು ಕ್ರೈಮ್ ಒಂದು ಊರಲ್ಲಿ ಕ್ರೈಮ್ ನಡೆಯುತ್ತೆ, ಆ ಇದ್ರ ಕತೆ ಬೇರೆ ಬೇರೆ ರೀತಿ ಇರುತ್ತೆ. ಬಟ್ ಇದೊಂದು ಡಿಫ್ರೆಂಟ್ ಕೇಸ್. ಹಾಂ ಹಾಂ ಹೌದು. ಅಂದರೆ ನಿಮಗೆ ನೋಡಿ ಎರಡು ಸಾಂಗ್ ಇದೆಯಲ್ವಾ, ಫಸ್ಟ್ ಹಾಫಲ್ಲೇ ಬಂದ್ಬಿಡುತ್ತೆ ನಿಮಗೆ. ನಿಮಗೆ ಫಸ್ಟ್ ಹಾಫ್ ಆದಮೇಲೆ ಆ ಸೂತ್ರಧಾರಿ ಟೈಟಲ್ ಸಾಂಗ್ ನೋಡಿದ್ರಲ್ಲ, ಆ ಥರ ಎಂಟೈರ್ ನಿಮ್ಮ ಸಿನ್ ಸಿನಿಮಾ ಗ್ರಿಪ್ಪಿಂಗಲ್ಲಿ ನೀವೇನಂದ್ರಲ್ಲ ಸೀಟ್ ಎರ್ಜು, ಅದನ್ನ ಪ್ರಯತ್ನ ಪಟ್ಟಿದ್ದೀವಿ. ಇನ್ನು ನೀವು ನೋಡಿ ಡಿಸೈಡ್ ಮಾಡಿ ನೀವು ಹೇಳ್ಬೇಕು ನಮಗೆ ಏನು ಮಾಡಿದೀವಿ. ನಾವು ನೋಡಿ. ಹಾಂ ಹೌದು, ಇಲ್ಲ ಇಲ್ಲ ಅದನ್ನೇ ಹೇಳ್ತಿರೋದು. ಕತೆ ಸ್ಟಾರ್ಟ್ ಆದ್ಮೇಲೆ ಸಾಂಗ್ಸ್ ಬರಲ್ಲ ನಿಮಗೆ. ಮೇಯ್ನ್ ಸ್ಲಾಟ್ ಆಫ್ ಕತೆಗೆ ಹೋದ್ಮೇಲೆ ಸಾಂಗ್ಸ್ ಬರಲ್ಲ. ಫಸ್ಟ್ ಹಾಫಲ್ಲಿ ಎರಡು ಸಾಂಗ್ ಮುಗ್ದೋಗುತ್ತೆ, ಡ್ಯಾಶ್ ಸಾಂಗ್ ಮತ್ತಿದು. ಸ್ಲಾಟ್ಗೆ ಹೋದ್ಮೇಲೆ ನಿಮ್ಗೆ ಸ್ಟೋರಿ ಮೇಲೆ ಹೋಗ್ತಿರ್ತೀರ. ಯಾಕಂದ್ರೆ ಇನ್ನೊಂದು
ಇನ್ನೊಂದು ಸಾಂಗ್ ಎಲ್ಲ ಹೀರೋಯಿನ್ ಕೇಳ್ತಾರೆ, ಪೊಲೀಸ್ ಆಫೀಸರ್ ಲವ್ ಮಾಡಬಾರ್ದ, ಅವರು ಮನ್ಸಲ್ವಾ? ಇಲ್ಲ, ಅದು ಸರ್ ಆಕ್ಚುಲಿ ಫಸ್ಟ್ ಹಾಫ್ ಅಲ್ಲಿ ಎರಡು ಸಾಂಗ್ ಮುಗ್ದೋಗ್ಬಿಡುತ್ತೆ. ಆ, ಅಲ್ಲಿವರೆಗೂ ಸಿನಿಮಾ ಅಂದ್ರೆ ಡಿಮ್ಯಾಂಡ್ ಮಾಡ್ತಾ ಇರುತ್ತೆ ಆ ಸಿಚುಯೇಷನ್ಗೆ ಅಲ್ಲಿ ಸಾಂಗ್ ಬರ್ಬೇಕು ಅಂತ. ಅದಾದ್ಮೇಲೆ ಮೂರನೇ ಸಾಂಗ್ ಏನಿದೆ ಅದು ಕತೆ ಒಳಗಡೆ ಇದೆ ಸಾಂಗ್ ಅದು.
ಇನ್ನು ನಾಲ್ಕನೇ ಸಾಂಗ್ ಒಂದಿತ್ತು. ಆಕ್ಚುಲಿ ಏನಂದ್ರೆ ಸೆಂಟ್ರಲ್ಲಿ ಸಾಂಗ್ ಎಲ್ಲ ರೆಡಿ ಮಾಡಿದ್ವಿ, ಬಟ್ ಎಡಿಟಿಂಗ್ ಅಲ್ಲಿ ನೋಡುವಾಗ ಸಾಂಗ್ ಒಂದು ಸಿನಿಮಾನ ಡೌನ್ ಮಾಡ್ತಾ ಇದೆ. ಯಾಕಂದ್ರೆ ನಾವೀಗೆಲ್ಲ ರೆಡಿ ಮಾಡ್ಕೊಂಡು ಸಾಂಗ್ ಎಲ್ಲ ಖರ್ಚು ಮಾಡಿ ಎಲ್ಲ ಮಾಡಿದೀವಿ. ಬಟ್ ಆದ್ರೂ ಆ ಸಿನಿಮಾನ ಯಾವಾಗ ಕತೆ ಮೇನ್ ಸ್ಲಾಟ್ ಹೋಗುವಾಗ ಒಂದು ಸಾಂಗ್ ಬಂದು ತಿರ್ಗಾ ಡ್ರಾಪ್ ಮಾಡ್ತಾ ಇದೆ, ಆ ಜಾಗದಲ್ಲಿ ಸಾಂಗ್ ಅವಶ್ಯಕತೆ ಇಲ್ಲ ಅಂತಾನೆ ಸೆಕೆಂಡ್ ಹಾಫ್ ಅಲ್ಲಿ ಇನ್ನೊಂದು ಸಾಂಗ್ ಇತ್ತು. ಆ ಸಾಂಗ್ನ ನಾವು ಪ್ರಮೋಷನ್ ಸಾಂಗ್ ಆಗಿ ಯೂಸ್ ಮಾಡ್ಕೊತಾ ಇದೀವಿ ಅಷ್ಟೇ.
ಬಿಸ್ನೆಸ್ ವೈಸ್ ಇವತ್ತು ಹೆಂಗಿದೆ ಅಂದರೆ, ನಮ್ಮ ಕನ್ನಡ ಚಿತ್ರರಂಗ ತುಂಬ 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 ಕಷ್ಟದ ಪರಿಸ್ಥಿತಿಯಲ್ಲಿ ಇದೀವಿ ನಾವೆಲ್ಲ. ನಿರ್ಮಾಪಕರುಗಳಾಗ್ಬೋದು, ನಿರ್ದೇಶಕರಾಗ್ಬೋದು, ಎಲ್ಲ ಪ್ರತಿಯೊಂದು. ಯಾಕಂದರೆ ಇಲ್ಲಿವರೆಗೂ ನಾವು ಸಿನಿಮಾ ಮಾಡ್ತಿದ್ದಿದ್ದು ಥಿಯೇಟರ್ಗೋಸ್ಕರ ಸಿನಿಮಾ ಮಾಡ್ತಿದ್ವಿ ಫಸ್ಟು. ಅವಾಗ ತುಂಬ ಚೆನ್ನಾಗಿತ್ತು, ಥಿಯೇಟರ್ಗಳಲ್ಲಿ ಜನ ಬಂದು ಥಿಯೇಟ್ರಲ್ಲಿ ಡಿಸೈಡ್ ಮಾಡೋರು ಸಿನಿಮಾ ಚೆನ್ನಾಗಿದೆ ಇಲ್ವಾ ಅಂತ. ಅದಾದಮೇಲೆ ಈ ಓ ಟಿ ಟಿ ಅಂತ ಒಂದು ಬಂತು. ಅದು ಬಂದು ಇಡೀ ಸಿನಿಮಾ ರಂಗನ ಹಾಳು ಮಾಡಿ ಮೂಲೆಗೆ ಬಿಸಾಕ್ಬಿಡ್ತು. ಯಾಕೆಂದ್ರೆ ಇವತ್ತು ಥಿಯೇಟರ್ ನೋಡಿ, ಅವ್ರು ಬಂದು ಒಂದಷ್ಟು ದಿನ ಎಲ್ಲರಿಗೂ ಅಭ್ಯಾಸ ಮಾಡಿದ್ರು ಓ ಟಿ ಟಿನ. ಎಲ್ಲ ನಾವೇನ್ ಮಾಡಿದ್ವಿ, ಓ ಟಿ ಟಿ ಅವ್ರು ದುಡ್ಡು ಕೊಡ್ತಾರೆ ದುಡ್ಡು ಕೊಡ್ತಾರೆ ಅಂತ ಎತ್ಕೊಂಡು ಓ ಟಿ ಟಿಗಳು ಸಿನಿಮಾ ಕೊಟ್ವಿ. ಆಮೇಲೆ ಏನ್ ಮಾಡಿದ್ರು, ಈಗ ಅದು ಅಭ್ಯಾಸ ಆಗೋದ್ಮೇಲೆ ಥಿಯೇಟರ್ಗೂ ಜನ ಬರಲ್ಲ. ಈ ಕಡೆ ಓ ಟಿ ಟಿಗಳಿಗೆ ನಾವು ತಗೊಳ್ಳಲ್ಲ, ಈಗ ನೀವು ಬಂದು ಪರ್ಸೆಂಟೇಜ್ ಹಾಕೊಳ್ಳಿ, ಶೇರ್ ಬೇಸ್ ಹಾಕಿ, ಈ ತರ ಒಂದು ಸ್ಥಿತಿಯಲ್ಲಿ ನಮ್ಮ ಇಡೀ ಚಿತ್ರರಂಗ ಇದೆ. ಈಗ ತೆಲುಗು ತಮಿಳುಗೆಲ್ಲ ದುಡ್ಡು ಕೊಟ್ಟು ತಗೊಂತ ಇದ್ದಾರೆ. ಯಾವುದೇ ಸಿನಿಮಾ ಆಗಿರ್ಲಿ ದುಡ್ಡು ಕೊಡ್ತಾರೆ. ಚಿಕ್ಕ ಸಿನಿಮಾ ಆದ್ರೂ ಒಂದು ಬಜೆಟ್ ಕೊಡ್ತಾರೆ, ಎರಡು ಕೋಟಿ ಮೂರು ಕೋಟಿ ಐದು ಕೋಟಿ ಅಂತ. ಅದೇ ಕನ್ನಡ ಸಿನಿಮಾಗೆ ದೊಡ್ಡ ಹೀರೋ ಇದ್ರು ಒಂದ್ ಲೆವೆಲ್, ಅಂದ್ರೆ ಒಂದ್ ಲೆವೆಲ್ ದೊಡ್ಡ ಹೀರೋ ಇದ್ರು ಸಿನಿಮಾಗೆ ದುಡ್ಡು ಕೊಡಕ್ ರೆಡಿ ಇಲ್ಲ, ಶೇರ್ ಬೇಸ್ ಹಾಕೊಳ್ಳಿ ಅಂತ. ಈ ತರ ಪರಿಸ್ಥಿತಿಲಿ ನಮ್ಮ ಇಂಡಸ್ಟ್ರಿ ಇದೆ. ಇದ್ರ ಬಗ್ಗೆ ಇಡೀ ಇಂಡಸ್ಟ್ರಿ ಮಾತಾಡಬೇಕು ಅದ್ರ ಬಗ್ಗೆ. ಯಾಕಂದ್ರೆ ಈಗ ನಾವು ನಮ್ಮ ಸಿನಿಮಾ ಬಂದಾಗ ಇನ್ನೊಬ್ರು ಬಂದಾಗ ಅವ್ರ ಸಿನಿಮಾ ಮಾತಾಡ್ತಾರೆ, ಇದೆಲ್ಲ ಅಲ್ಲ. ಬಟ್ ಇದಕ್ಕೇನು ಅಂದ್ರೆ ಇವಾಗ ಇವತ್ತು ಲಾಸ್ಟ್ಗೆ ಟಿವಿ ರೈಟ್ಸ್ ತಗೊಂತಾ ಇಲ್ಲ, ಓ ಟಿ ಟಿ ತಗೊಂತಾ ಇಲ್ಲ. ಫೈನಲಿ ನಾವು ಇವಾಗ ಏನಾಗಿದೆ ಅಂದ್ರೆ ತಿರ್ಗಾ ಥಿಯೇಟರ್ಗೆ ಬರ್ತಿದ್ವಿ, ಥಿಯೇಟರ್ಗೆ ಜನ ಬರ್ತಿಲ್ಲ. ಕಾರಣ ಏನು ಅಂದ್ರೆ ಓ ಟಿ ಟಿ ಅಭ್ಯಾಸ ಆಯ್ತು ಅವ್ರಿಗೆ, ಈ ಕಡೆ ಥಿಯೇಟರ್ಗೆ ಜನ ಬರ್ತಿಲ್ಲ, ಬಿಡು ಓ ಟಿ ಟಿಯಲ್ಲಿ ಇಷ್ಟು ಸಲ ಬರ್ತದೆ ಅನ್ನೋದೊಂದಿತ್ತೆ. ಈ ತರ ಎಲ್ಲ ಮೈಂಡ್ ಸೆಟ್ಟು ಒಂದು ಇದಾಗಿದೆ. ಅಂದ್ರೆ ಕ್ವಾಲಿಟಿ ಆಫ್ ಸಿನಿಮಾನು ಕಾರಣ ಆಗಿದೆ, ಇಲ್ಲ ಅಂತಿಲ್ಲ. ಆದ್ರೆ ಬಟ್ ಏನಾಗಿದೆ ಅಂದ್ರೆ ಫಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಆಫ್ ಮೂವೀಸ್ ನಮಗೆ ಥಿಯೇಟರ್ಗೆ ಬಂದು ನೋಡೋದು. ಯಾಕಂದ್ರೆ ನಾನು ಟೂ ತೌಸಂಡ್ ಏಯ್ಟಲ್ಲಿ ಇಂಡಸ್ಟ್ರಿಗೆ ಬಂದವನು, ಅವಾಗ ಇನ್ನೂ ಪ್ರಿಂಟ್ ಇತ್ತು, ನಾವೆಲ್ಲ ಪ್ರಿಂಟ್ಗಳು ಎತ್ಕೊಂಡು ಹೋಗಿ ಥಿಯೇಟರ್ಗೆ ಕೊಡ್ತಾ ಇದ್ವಿ. ಅವತ್ತು ಹೆಂಗಿತ್ತು ಅಂದ್ರೆ ಪೈರಸಿ ಇಲ್ಲ, ಮತ್ತೊಂದಿಲ್ಲ, ಮಗ್ದೊಂದಿಲ್ಲ, ಎಲ್ಲ ಸಿನಿಮಾ ನೋಡೋದು. ಇವತ್ತೇನಾಗುತ್ತೆ, ಇವತ್ತು ನೋಡಿ ರಿಲೀಸ್ ಮಾಡ್ತೀವಿ, ಮ್ಯಾಟ್ನಿ ಆಗಿರುತ್ತೋ ಇಲ್ವೋ, ಆಲ್ರೆಡಿ ಯಾವುದೋ ಕೆಲವು ಅಪ್ಲಿಕೇಶನ್ಸ್ ಅಲ್ಲಿ already film full film H D print ಅಂತ ಬರ್ತದೆ. ಈಗ ಅದನ್ನೇ ಸರ್ ಹೇಳ್ತಾ ಇರೋದು. ಈಗ ಓ ಟಿ ಟಿನೂ ನೋಡ್ತಿಲ್ಲ ಈ ಕಡೆ. ಇದು ಇದೆಲ್ಲ ಏನಂದ್ರೆ ಒಂದು ಕರೆಕ್ಟ್ ಕಾಲಮ್ ಅಲ್ಲಿ ಬರಬೇಕು, ಅದಕ್ಕೆ ಎಲ್ಲ ಇಡೀ ಇಂಡಸ್ಟ್ರಿ ನಿಂತ್ಕೋಬೇಕು. ಯಾಕಂದ್ರೆ ಒಬ್ರು ಇಬ್ಬರ ಕೈಲಿ ಏನೂ ಇಲ್ಲ ಇದು. ಯಾಕಂದ್ರೆ ಅದು ನಿಂತ್ಕೊಂಡಾಗ ನಮಗೆ ಒಂದು ರಿಸಲ್ಟ್ ಸಿಗ್ಬೇಕಾದ್ರೆ ನೋಡಿ, ಈಗ ನಾನು ಸಿನಿಮಾ ಮಾಡಿದ್ದೀನಿ, ಈಗ ನನಗೇನು ಅನ್ಸುತ್ತೆ ಗೊತ್ತಾ, ನಿಜವಾಗ್ಲೂ ನೆಕ್ಸ್ಟು ಅಯ್ಯೋ ನೋಡೋಣ. ಈಗ ಇಲ್ಲೋರ್ಗು ನಾನು ನಾಲ್ಕು ಸ್ಕ್ರಿಪ್ಟ್ ರೆಡಿ ಮಾಡಿಟ್ಟಿದ್ದೆ ನಾನು, ಈ ಥರ ನಿರ್ದೇಶಕರನ್ನ, ಹೊಸಬ್ರನ್ನ, ಹೊಸ ಟೆಕ್ನಿಷಿಯನ್ಸ್ನ. ಈಗ ನಮ್ಮ ಕಿನ್ನಲ್ ರಾಜ್ ಅವ್ರನ್ನ ನಾನು ಹೇಳಿದ್ರು ಅವರು, ನನಗೇನಂದ್ರೆ ಹೊಸ ಟೆಕ್ನಿಷಿಯನ್ಸು, ಹೊಸ ಆರ್ಟಿಸ್ಟ್ಗಳು, ಹೊಸಬ್ರು ಅಂದ್ರೆ ಎನಿ ಟೈಮ್ ನನಗೆ, ಯಾಕಂದ್ರೆ ನಾನು ಹೊಸದಾಗಿ ಬಂದಾಗ ನನಗೆ ಯಾರು ಪ್ರೋತ್ಸಾಹ ಕೊಟ್ಟಿಲ್ಲ, ಒಬ್ಬರು ಬಂದು ನಿಂತಿಲ್ಲ. ಬಟ್ ಅವ್ರು ಬರುವಾಗ ನಾವೇನೋ ಒಂದು ಮಾಡಬೇಕು ಅಂತ ಹೇಳಿ ನಾನೇನು ಮಾಡ್ತೀನಿ, ಯಾವುದೇ ಹೊಸ ಟೆಕ್ನಿಷಿಯನ್ಸ್ ಬಂದಾಗಲಿ ಆರ್ಟಿಸ್ಟ್ಗಳು ಬಂದಾಗಲಿ ಅವ್ರಿಗೆ ಫಸ್ಟ್ ನಾನು, ಯಾಕಂದ್ರೆ ನಾಲ್ಕು ಜನ ಹಳಬ್ರಿದ್ರೆ ಅಟ್ಲೀಸ್ಟ್ ಇಬ್ಬರು ಹೊರಗಡೆ ಹೊಸಬ್ರು ಬರಬೇಕು, ಹಳಬ್ರು ಹೊಸಬ್ರು ಮಿಕ್ಸ್ ಮಾಡೋ ಒಂದು ಇದರಲ್ಲಿ ಮಾಡ್ತಿದ್ದೆ. ಬಟ್ ಇವತ್ತು ನೋಡಿ, ನಾನು ನಾಲ್ಕು ಸಿನಿಮಾ ಮಾಡ್ಬೇಕಾಯ್ತು, ನಾಲ್ಕು ಸ್ಕ್ರಿಪ್ಟು ಹಂಗೆ ಆಫೀಸಲ್ಲಿದೆ. ಯಾಕಂದ್ರೆ ಈ ಈ ಪರಿಸ್ಥಿತಿಯಲ್ಲಿ ನಾವು ಈಗ ಥಿಯೇಟ್ರಲ್ಲೇ ಪ್ರೂವ್ ಮಾಡಬೇಕು, ಅದಕ್ಕೆ ಥಿಯೇಟ್ರಿಗೆ ಬರೋಣ, ಥಿಯೇಟ್ರಲ್ಲಿ ಪ್ರೂವ್ ಆದರೆ ನೆಕ್ಸ್ಟ್ ಓ ಟಿ ಟಿ.
ಸರ್ ಇಲ್ಲ, ಕರೆಕ್ಟ್ ನೀವು ಹೇಳ್ತಿರೋದು. ನಾನು ನನಗೆ ನಂಬಿಕೆ ಇರೋದೇ ಓ ಟಿ ಟಿ ಮೇಲೆ. Because ನಾನು ಒಬ್ಬ ಸ್ಮಾಲ್ ಸ್ಕ್ರೀನ್ ಆರ್ಟಿಸ್ಟ್. ಅಂದ್ರೆ ನಾನು ನಾನು ಇಂಟ್ರೊಡಕ್ಷನ್ ಆಗಿದ್ದೆ ಚಿಕ್ಕ ಸ್ಕ್ರೀನಲ್ಲಿ, ಫ್ರಮ್ ಬಿಗ್ ಬಾಸ್ ಇಂದ ನಾನು ಸ್ವಲ್ಪ ಪ್ರಚಲಿತ ಆಗಿದ್ದು. ಸೊ ಜನಕ್ಕೆ ನನ್ನ ಟಿವಿಲಿ ನೋಡೇ ಅಭ್ಯಾಸ. ಸೊ ನನ್ನ ನಮ್ಮ ಪ್ರೊಡ್ಯೂಸರ್ಗೆ ಹೇಳಿದ್ದು ಅಷ್ಟೇ, ಸರ್ ಥಿಯೇಟ್ರಲ್ಲಿ ಏನಾಗುತ್ತೆ ಅನ್ನೋ ನನ್ಗೆ ಗೊತ್ತಿಲ್ಲ ಸರ್, ಸಿನಿಮಾ ಓ ಟಿ ಟಿಲಿ ಖಂಡಿತವಾಗ್ಲೂ ಹಿಟ್ ಆಗೇ ಆಗುತ್ತೆ ಸರ್ ಈ ಸಿನಿಮಾ ಅಂತ ಅವ್ರಿಗೂ ಅದೇ ಹೇಳಿರೋದು. ಸೊ ನಾವು ಈ ಪ್ರಮೋಷನ್ ಆಕ್ಟಿವಿಟೀಸ್ ಅಲ್ಲಿ ನೆಕ್ಸ್ಟ್ ಯಾವ ಓ ಟಿ ಟಿಗೆ ನಾವು ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಸೇಲ್ ಮಾಡ್ತೀವಿ ಅವ್ರ ಹೆಸರನ್ನು ಇಟ್ಕೊಂಡು ನಾವು ಪ್ರಮೋಷನ್ ನ ಕಂಟಿನ್ಯೂ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಇವಾಗ ಏನಾಗ್ತಿದೆ ಅಂದ್ರೆ ಸಿನಿಮಾ ಥಿಯೇಟರ್ ಬರುತ್ತೆ, ಆಮೇಲೆ ಹೋಗುತ್ತೆ, ಮತ್ತೆ ಯಾವ ಓ ಟಿ ಟಿ ಪ್ಲಾಟ್ಫಾರ್ಮ್ ಅಲ್ಲಿ ಸಿನಿಮಾ ಇದೆ ಅನ್ನೋದು ಯಾರಿಗೂ ಇವತ್ತವರೆಗೂ ಐಡಿಯಾನೇ ಇಲ್ಲ, ಗೊತ್ತೇ ಆಗಿಲ್ಲ. ಸೊ ಆ ಒಂದು ಪ್ರಮೋಷನ್ ಆಕ್ಟಿವಿಟೀಸ್ ನಾವು ಈ ಸಿನಿಮಾ ಮುಖಾಂತರ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ಅಂದ್ರೆ ಥಿಯೇಟರ್ಗೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದೀವಿ, ಅದೇ ರೀತಿ ಓ ಟಿ ಟಿಗೂ ನಾವು ಪ್ರಾಮುಖ್ಯತೆ ಕೊಡ್ಲೇಬೇಕಾಗಿರೋ ಪರಿಸ್ಥಿತಿಗೆ ಬಂದಿದೀವಿ ನಾವ್ ಇವಾಗ. ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಇವಾಗ ಕಾಲ ಬದಲಾಗಿದೆ, ಮುಂಚೆ ತರ ಇಲ್ಲ. ಇವಾಗ ಎಂಟರ್ಟೈನ್ಮೆಂಟ್ ಮುಂಚೆ ಇದ್ದಿದ್ದು ಥಿಯೇಟರ್ಸ್ ಥಿಯೇಟರ್ಸ್ ಅಲ್ಲಿ ಮಾತ್ರ, ಇವಾಗ ಎಂಟರ್ಟೈನ್ಮೆಂಟ್ ಎಲ್ಲರ ಜೇಬಲ್ಲಿದೆ. ಅವ್ರ ಜೇಬಿಂದ ಫೋನ್ ತೆಗಿತಾರೆ, ಅವ್ರಿಗೆ ಏನ್ ಬೇಕು ಎಂಟರ್ಟೈನ್ಮೆಂಟ್ ಅವ್ರು ತಗೊಳ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ, ರಿಯಾಲಿಟಿನ ನಾವು ಅರ್ಥ ಮಾಡ್ಕೊಂಡು ಸೊ ಅದ್ರ ಜೊತೆ ಜೀವನ ಮಾಡಿದ್ರೆ ನಮ್ಮ ಕಲಾವಿದ್ರ ಜೀವನ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಆ ಖಂಡಿತವಾಗ್ಲೂ ಸಿನಿಮಾಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಸರ್ ಹೇಳಿದ್ರು ಇವಾಗ ನಾ ಕಮ್ಮಿ ಇವ್ರು ನಾಲ್ಕು ಸ್ಕ್ರಿಪ್ಟ್ ಮಾಡಿ ಇಟ್ಕೊಂಡಿದ್ರಂತ, ಇವಾಗ ಅವ್ರಿಗೆ ಡೌಟ್ ಇದೆ ಇವಾಗ ನಾನು ಸಿನಿಮಾ ಮಾಡ್ಬೇಕೋ ಬೇಡವೋ ಅಂತ. ಸೊ ಹಾಗಾಗಿ ನೀವು ಹೇಳ್ದಂಗೆ ಓ ಟಿ ಟಿ ತಕ್ಕನಾದಂಥ ಸಿನಿಮಾಗಳನ್ನ ಮಾಡ್ತಾ ಹೋಗ್ಬೇಕಾಗುತ್ತೆ ಸರ್ ನಾವೀಗ. ಸರ್ ಹೌದು, ಅಂದ್ರೆ ಇವಾಗ ಸಿ ಬಿಗ್ ಬಜೆಟ್ ಸಿನಿಮಾಗಳು ಅಂತ ಇರುತ್ತೆ ಸರ್. ಅಂದ್ರೆ ಬಿಗ್ ಬಿಗ್ ಪ್ಲೇಯರ್ಸ್ ಎಲ್ಲ ಇದ್ದಾರೆ ಸರ್. ಅವರು ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇದೆ, ಅವ್ರಿಗೆ ಎಷ್ಟೇ ಲಾಸ್ ಆದ್ರೂ, ಕೋಟಿಗಟ್ಟಲೆ ಲಾಸ್ ಆದ್ರೂ ಅವ್ರಿಗೆ ಇನ್ನೊಂದ್ ಕಡೆ ಏನೋ ರಿಕವರ್ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಇವಾಗ ಸ್ಮಾಲ್ ಪ್ರೊಡಕ್ಷನ್ಸ್ಗಳಿಗೆಲ್ಲ ಆ ಥರ ಶಕ್ತಿಗಳು ತುಂಬಾ ಕಮ್ಮಿ ಇದೆ. ಆ ಒಂದ್ ಸಿನಿಮಾ ಮಾಡ್ತಾರೆ, ಫ್ಲಾಪ್ ಆಯ್ತು ಅಂತಂದ್ರೆ ಅವ್ರು ಮತ್ತೆ ಕೈ ಹಾಕಕ್ಕೆ ಬರೋದಿಲ್ಲ ಆ ಜಾಗಕ್ಕೆ. ಸೊ ಹಾಗಾಗಿ ಸ್ವಲ್ಪ ಈಕ್ವೇಶನ್ ನ ಚೇಂಜ್ ಮಾಡಬೇಕಾಗಿದೆ, ಸಿನಿಮಾ ಮಾಡುವಂತ ಈಕ್ವೇಶನ್, ಬಜೆಟಿಂಗ್ ಈಕ್ವೇಶನ್ಸ್. ಸೊ ಆಮೇಲೆ ಆರ್ಟಿಸ್ಟ್ಗಳು ಕೂಡ ಪ್ರೊಡ್ಯೂಸರ್ಸ್ಗಳ ಜೊತೆ ಕೈ ಜೋಡಿಸ್ಬೇಕಾಗಿದೆ. ಇವಾಗ ಏನ್ ಮುಂಚೆ ರೆಮ್ಯುನರೇಷನ್ ಕೊಟ್ಬಿಟ್ಟು ಸಿನಿಮಾ ಮಾಡಿಸ್ಕೊಳ್ತಾ ಇದ್ರು, ಸೊ ಆರ್ಟಿಸ್ಟ್ಗಳು ಇವಾಗ ಶೇರ್ ಬೇಸಿಸ್ ಅಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಪ್ರೊಡ್ಯೂಸರ್ಗೂ ಒಳ್ಳೇದಾಗುತ್ತೆ, ಆರ್ಟಿಸ್ಟ್ಗಳಿಗೂ ಒಳ್ಳೇದಾಗುತ್ತೆ.
ಒಂದು ಏರಿಯಾ ಬಂತು, ಒಂದು ಏರಿಯಾ ಕೊಟ್ಬಿಡು
ಕರೆಕ್ಟ್ ಸರ್. ಇವಾಗ ಅದೇ ಅರ್ಥ ಮಾಡ್ಕೋಬೇಕಾಗಿದೆ ಸರ್, ಪ್ರೊಡ್ಯೂಸರ್ ಕಷ್ಟಗಳನ್ನು ನಾವು ಅರ್ಥ ಮಾಡ್ಕೋಬೇಕು, ಆರ್ಟಿಸ್ಟ್ಗಳು ಆರ್ಟಿಸ್ಟ್ಗಳು ಕೈ ಜೋಡಿಸ್ಬೇಕಾಗಿದೆ ಸರ್. ಎಲ್ಲ not only artist, all technicians
technicians.
sir. ಎಲ್ಲ ಸರ್ ಏನಂತ ಹೇಳಿದ್ರೆ ಟ್ರಾನ್ಸ್ಪರೆನ್ಸಿ ಇರಬೇಕು ಪ್ರೊಡಕ್ಷನ್ ಅಲ್ಲಿ, ಎಲ್ಲಾರ್ದು ಒಂದು ಶೇರ್ ಅಂತ ಒಂದು ಹಾಕ್ಬಿಟ್ಟು ಅಟ್ಲೀಸ್ಟ್ ಕಂಪ್ಲೀಟ್ಲಿ ಕೆಲಸ ಅವರು ಝೀರೋ ರುಪೀಸ್ಗೆ ಕೆಲಸ ಮಾಡೋದಂತಲ್ಲ, ಅವ್ರಿಗೆ ಒಂದು ಬೇಸಿಕ್ ಒಂದು ರೆಮ್ಯುನರೇಷನ್ ಅಂತ ಕೊಟ್ಬಿಟ್ಟು ಇನ್ ಮಿಕ್ಕಿದ್ನೆಲ್ಲ ಸಿನಿಮಾ ರಿಲೀಸ್ ಆದ್ಮೇಲೆ ಬರುವಂತ ಲಾಭದಲ್ಲಿ ಎಲ್ಲರಿಗೂ ಹಂಚಿಕೆ ಮಾಡುವಂತ ಒಂದು ಈ ತರ ಒಂದು ಫಾರ್ಮ್ಯಾಟ್ ಏನಾದ್ರು ಬಂತು ಅಂತ ಹೇಳಿದ್ರೆ ಇನ್ನೊಂದಷ್ಟು ಸಿನಿಮಾಗಳು ಬರುತ್ತೆ ಸರ್ ಇನ್ನು.
ಆ ಇಲ್ಲಿ ನನಗೆ ತುಂಬಾ ಈಸಿ ಆಯ್ತು ಆಕ್ಚುಲಿ. ಏನಂತ ಹೇಳಿದ್ರೆ, ಇವಾಗ ಸಿನಿಮಾ ಕಥೆನ ಫಸ್ಟ್ ಇಂದ ಇನ್ವಾಲ್ವ್ ಆಗಿದ್ದೆ ನಾನು, ಆಕ್ಟಿಂಗ್ ಮಾಡ್ತಿರೋದ್ರಿಂದ ಸಿನಿಮಾ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೆ. ಆಮೇಲೆ ಮ್ಯೂಸಿಕ್ ಮಾಡಕ್ ತುಂಬಾ ಈಸಿ ಆಯ್ತು ನನಗೆ. ಸೊ ಈ ಸೀನ್ಗೆ ಏನ್ ನಾನು ಮ್ಯೂಸಿಕ್ ರೀ ರೆಕಾರ್ಡಿಂಗ್ ಮಾಡಬೇಕು ಅನ್ನೋದು ನನಗೆ ಇನ್ನೂ ಇಂಟೆನ್ಸ್ ಆಗಿ ಗೊತ್ತಾಗಿತ್ತು. So it was actually easy easy ಆಯ್ತು ನನಗೆ. ಸರ್, ಎಲ್ಲ ನಾನು ಹೇಳಿದ ಫಾರ್ಮೆಟ್ನ ಇವಾಗಿಂದಾನೇ ಶುರು ಮಾಡಿದ್ದೀನಿ ಸರ್, ಈ ಸಿನಿಮಾಯಿಂದಾನೆ
ಅಂದ್ರೆ
ಸರ್. ನಂಬಿಕೆ ಈ ಫಸ್ಟ್ ಸಿನಿಮಾದಲ್ಲಿ ನಂಬಿಕೆಯಿಂದ ಒಂದು ಆ, ಬೆಳಿಬೇಕು, ಫಸ್ಟ್ ಸ್ಟೆಪ್ ಅಲ್ವಾ ಸರ್. ಇವಾಗ ನಾನು ಒಬ್ಬ ನಾಯಕ ನಟ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಹಾಗಾಗಿ ಪ್ರೊಡ್ಯೂಸರ್ಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀನಿ ಸರ್. ನೀವು ಮಾಡಿ, ಲಾಭ ಬಂದ್ಮೇಲೆ ನನಗೆ ಒಂದು ಸ್ವಲ್ಪ ಕೊಡಿ ಸರ್ ಅಂತ ಹೇಳಿದ್ದೀನಿ ಸರ್, ಅಷ್ಟೇ.
ನಿಜವಾಗ್ಲೂ ಹೇಳ್ತೀನಿ, ನಾನು ಮೊನ್ನೆ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಇಲ್ಲೇ ಹೇಳಿದೆ, ನಾನು ಲಾಸ್ಟ್ ಪ್ರೆಸ್ ಮೀಟ್ ಮಾಡಿದೆ. ಯಾಕಂದ್ರೆ ಆರ್ಟಿಸ್ಟ್ಗಳಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ಏನಂತಾರೆ ಒಂದು ರೆಮ್ಯುನರೇಷನ್. ಯಾಕಂದ್ರೆ ಸಿನಿಮಾದ ಇವತ್ತು ಏನಾಗ್ತಿದೆ ಅಂದ್ರೆ ಮೇಕಿಂಗಿನ ಕಾಸ್ಟ್ ಆರ್ಟಿಸ್ಟ್ ರೆಮ್ಯುನರೇಷನ್ ಜಾಸ್ತಿ ಆಗ್ತಿದೆ. ರೆಮ್ಯುನರೇಷನ್ ಜಾಸ್ತಿ ಆದಾಗ ಏನಾಗುತ್ತೆ, ಅಲ್ಲಿ ಕ್ವಾಲಿಟಿ ಆಫ್ ಮೇಕಿಂಗ್ ಕಮ್ಮಿ ಆಗ್ತಿದೆ. ಬಟ್ ಈಗ ನಮ್ಮ ಚಂದನ್ ಬ್ರೋ ಹೇಳಿದಿರೋ ಪ್ರಕಾರ ಈ ಥರ ಎಲ್ಲ ಹೀರೋಗಳು ಸ್ವಲ್ಪ ಸಪೋರ್ಟಿವ್ ಪ್ರೊಡಕ್ಷನ್ಗೆ ಬಂದಾಗ ನಿಜವಾಗ್ಲೂ ಹೇಳ್ತೀನಿ, ಮೇಕಿಂಗ್ ಕ್ವಾಲಿಟಿ, ನಮ್ಮ ಸಿನಿಮಾ ಕ್ವಾಲಿಟಿಗಳು ಹೆಚ್ಚಾಗುತ್ತೆ. ಲಾಭ ಬಂದರೆ ಎಲ್ಲರೂ ತಗೊಳ್ಳಿ, ಈಗ ಲಾಭ ಬಂದರೆ ಎಲ್ಲರೂ ಹಂಚ್ಕೊಂತೀನಿ ನಾನು. ಬಟ್ ಕಷ್ಟ ಇದ್ದಾಗ ಅವರು ಪಾಪ ನಮ್ಮ ಜೊತೆ ಸಾಥ್ ಕೊಟ್ಟಿರ್ತಾರಲ್ವ, ಯಾಕಂದ್ರೆ ಅವರು ನಮ್ಮ ಜೊತೆ ನಿಂತು, ಇವತ್ತು ನಿಜ ಹೇಳ್ತೀನಿ, ನಾವೇನೋ ಒಂದು ಮಾತಾಡ್ಕೊಂಡ್ವಿ, ಬಟ್ ಅವ್ರು ಒಂದೇ ಮಾತು ಹೇಳಿದ್ರು, ಬ್ರೋ ನೀವು ಪಾಪ ತುಂಬ ಕಷ್ಟಪಟ್ಟು ರಿಲೀಸ್ ಮಾಡ್ತೀರಾ, ಯಾಕಂದ್ರೆ ಓ ಟಿ ಟಿ ಬಿಸ್ನೆಸ್ ಯಾವ ಇಲ್ದಿದ್ರಿಂದ ಆಯಿತು ನಾವು ಬಂದು ಥಿಯೇಟ್ರಿಗೆ ಬಂದು ಅಂಡ್ ಓ ಟಿ ಟಿಯಲ್ಲಿ ಮಾಡೋಣ, ಮಾಡಿ ಅದು ಏನು ಬರುತ್ತೋ ಪ್ಲ್ಯಾನ್ ಮಾಡೋಣ, ನಾನು ನಿಮ್ಮ ಸಪೋರ್ಟಾಗಿ ನಿಂತಿದ್ದೀನಿ, ನೀವು ಮಾಡಿ ಅಂದರು. ಈಗ ನಾನು ಅದೇ, ಈಗ ಯಾಕಂದರೆ ಇವತ್ತು ಹೆಂಗಾಗಿದೆ ಅಂದರೆ ಒಂದೊಂದು ರೂಪಾಯಿನೂ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿದೆ. ಯಾಕಂದರೆ ನಾವು ಪ್ರಮೋಷನ್ಗೆ ಹೋದ್ರು ಎಲ್ಲೇ ಹೋದ್ರು ಒಂದೊಂದು ರೂಪಾಯಿನೂ ತುಂಬ ಕಷ್ಟ ಇದೆ. ಯಾಕಂದರೆ ಈ ಕಡೆ ಥಿಯೇಟ್ರ್ ಯು ಎಫ್ ಕ್ಯೂಬ್ ಮೂವತ್ತೈದು ನಲ್ವತ್ತು ಲಕ್ಷ ಬೇಕು ಇವತ್ತು ಬರೀ ರಿಲೀಸ್ಗೆ ಹೋದ್ರೆ, ಥಿಯೇಟ್ರ್ ಪ್ರಿಂಟು ಪಬ್ಲಿಸಿಟಿ ಇದೆಲ್ಲ ಇದೆಲ್ಲ ಹೆಂಗಾಗಿದೆ ಅಂದರೆ ನಲವತ್ತೈದು ಲಕ್ಷ ಹಾಕಿದ ದುಡ್ಡು ಏನಾಗತ್ತೆ ಅನ್ನೋದೊಂದು ಕ್ವಶನ್ ಮಾರ್ಕಲ್ಲಿ ಇರುತ್ತೆ. ಈ ಥರ ಒಂದು ಪರಿಸ್ಥಿತಿ ಇದೆ. ಆದರೂ ನಮ್ಗೆ ಈ ಥರ ಆರ್ಟಿಸ್ಟ್ಗಳಿದ್ದಾಗ, ಈ ಥರ ಎಲ್ಲ ಸಪೋರ್ಟ್ ಇದ್ದಾಗ ಆಯ್ತು ನೋಡೇ ಬಿಡೋಣ, ಅದು ಏನಾಗುತ್ತೆ ಒಂದ್ಸತಿ ನೋಡೋಣ ಅಂತೇಳಿ ಎಲ್ಲ ನುಗ್ತಾರೆ. ಇನ್ನು ಸುಮಾರು ಸಿನಿಮಾಗಳು ಈ ಥರ ಬರ್ತವೆ, ಯಾಕಂದ್ರೆ ಸಪೋರ್ಟಾಗಿ ನಿಂತ್ಕೊಂಡ್ರೆ. ರೀಶೂಟ್ ಎಲ್ಲ ಮಾಡಿಲ್ಲ, ಎಕ್ಸ್ಟ್ರಾ ಶೂಟ್ಸ್. ಏನಂದ್ರೆ ರೀಶೂಟ್ ಮಾಡಕ್ ಹೋಗಿಲ್ಲ. ಇನ್ನು ಇವಾಗ ನಾವು ಕತೆ ಹೇಳುವಾಗ ಇನ್ನೂ ಏನೋ ಒಂದು ಪಾಯಿಂಟ್ ಅಲ್ಲಿ ಮಿಸ್ ಆಗ್ತಿದೆ, ಈಗ ಇಲ್ಲಿ ಏನೋ ಇದೇನು ಹಿಂಗಿದ್ ಬಂತು, ಇದ್ಯಾಕೆ ಹಿಂಗೆ ಆಯ್ತು, ಇದಕ್ಕೆಲ್ಲ ಏನಂದ್ರೆ ಕೆಲವು ಕಡೆ ಏನಂದ್ರೆ ನಾವು ಅಬ್ರಪ್ಟ್ ಆಗಿ ಬಿಟ್ಬಿಡೋಣ, ಸ್ಟೋರಿ ಮಾಡುವಾಗ ಅಬ್ರಪ್ಟ್ ಆಗಿ ಜನ ಅರ್ಥ ಮಾಡ್ಕೊಂತಾರೆ ಬಿಟ್ಬಿಡೋಣ ಅಂತ ಗೊತ್ತಿದೆ. ಬಟ್ ನಮಗೆ ಎ ಸೆಂಟರ್ಸ್ ಅಲ್ಲೇ ಅರ್ಥ ಮಾಡ್ಕೊಳ್ಳೋಂಥ ಮಾಲ್ಸ್ ಅಲ್ಲಿ ಬರೋಂಥ ಆಡಿಯನ್ಸ್ ಮಾಡ್ಕೊಂತ, ಬಟ್ ಬಿ ಅಂಡ್ ಸಿ ಸೆಂಟರ್ಸ್ಗೆ ಹೋಗ್ತೀವಿ ನಾವು. ಅಲ್ಲಿಗೆ ಹೋದಾಗ ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ರೆ ಏ ಏನ್ ಮಾಡೋರು ಬರೋ ಸಿನಿಮಾ ಇದು ಏನೋ ಗೊತ್ತೇ ಇಲ್ಲ, ತಡ ಇಲ್ಲ ಬಿಡಲ್ಲ ಅನ್ನೋ ಆ ಇದು ಬರಬೋದು ಬೇಡ, ನಾವು ಪರವಾಗಿಲ್ಲ ಸ್ವಲ್ಪ ಡೀಟೇಲಿಂಗ್ ಜಾಸ್ತಿ ಕೊಟ್ಟರು ಪರವಾಗಿಲ್ಲ, ನೀಟಾಗಿ ಮಾಡೋಣ ಅನ್ನೋದಕ್ಕೋಸ್ಕರ ಇನ್ನು ಕೆಲವು ಶಾರ್ಟ್ಸ್ ಸಣ್ಣ ಪುಟ್ಟ ಅದು ಮಾಡ್ತೀವಿ.
ಹೌದು ಸರ್, ನನಗದು ಇಷ್ಟ ಆಗತ್ತೆ. ಸೊ ಅದಕ್ಕೋಸ್ಕರ ಸ್ಟಾರ್ಟಿಂಗಿಂದ ಊರಿಗೆ ನಾನೊಂದು ಶಾರ್ಟ್ ಫಿಲಮ್ ಮಾಡಿದ್ದೆ, ಅದನ್ನು ಆ ಥರನೇ ಒಂದು ಜಾನರಲ್ಲಿ ಮಾಡಿದ್ದೆ. ಸೊ ಅದರಿಂದ ನನಗೆ ಆ ಸಸ್ಪೆನ್ಸ್ ಇಷ್ಟ ಆಗತ್ತೆ ಅನ್ನೋದಕ್ಕಿಂತ ಇನ್ನೊಂದೇನಂತ ಹೇಳಿದ್ರೆ, ಹೊಸಬನಾಗಿ ಎಂಟ್ರಿ ಆಗ್ತಾ ಇರುವಾಗ ಈ ಥರದ್ದೊಂದು ಸಬ್ಜೆಕ್ಟ್ ತಗೊಂಡ್ರೆ ನಾನು ಆಡಿಯನ್ಸ್ನ ಗ್ರಿಪ್ಪಿಂಗ್ ಆಗಿ ಇಟ್ಕೊಬೋದು ಅನ್ನೋ ಒಂದು ಆ, ಇದು ಆಸೆ ಅಷ್ಟೇ. ಇವಾಗ ನಾನು ಕಮರ್ಷಿಯಲ್ ಆಗಿ ಹೋಗ್ತೀನಿ ಅಂತ ಹೇಳಿದ್ರೆ ಯಾರೂ ಇವಾಗ ಪಕ್ಕದ ಮನೆಯವರು ಒಂದು ಐದು ಸಾವಿರ ಕೊಡಿ ಅಂದ್ರೆ ಕೊಡಲ್ಲ. ಯಾರಾದ್ರೂ ಬಂದ್ಬಿಟ್ಟು ನಮ್ಮ ಮೇಲೆ ಒಂದು ಒಂದು ಕೋಟಿ ಹಾಕಿ, ಎರಡು ಕೋಟಿ ಹಾಕಿ, ಹತ್ತು ಕೋಟಿ ಹಾಕಿ ಅಂದ್ರೆ ಯಾರು ಹಾಕ್ತಾರೆ? ಯಾರು ಹಾಕಲ್ಲ. ಸೊ ಈ ಥರದ್ದು ಒಂದು ಸಬ್ಜೆಕ್ಟ್ ತಗೊಂಡಾಗ ಅವ್ರಿಗೂ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನಾವು ಮಾಡುವಾಗ್ಲೂ ಆಡಿಯನ್ಸ್ಗೂ ಒಂದು ಗ್ರಿಪ್ಪಿಂಗ್ ಆಗಿ ಕೂರ್ಸ್ಕೊಬೋದು ಅನ್ನೋದೊಂದು ಇದು ಮಾಡಿದ್ದೀನಿ ಸರ್. ಸಸ್ಪೆನ್ಸ್ ಥ್ರಿಲ್ಲರ್ ಅಂದ್ರೆ ನೋಡೇ ನೋಡ್ತೀನಿ, ಅದು ಬಂತು ಅಂತ ಹೇಳಿದ್ರೆ ಫಸ್ಟ್ ಓಪನ್ ಮಾಡೋದೇ ಅದನ್ನ. ಸೊ ಆ ಥರ.
ಸರ್, ನನಗೆ ಆಕ್ಚುಲಿ ಚಾಲೆಂಜಿಂಗ್ ಅಂತ ಅನ್ನಿಸ್ತು ಇದು ಇದು ಪೊಲೀಸ್ ಪಾತ್ರ. ಆ, ಯಾಕಂದ್ರೆ ನಾನು ಶೂಟಿಂಗ್ ಅಂತ ಹೇಳಿದ್ರೆ ಸಾಂಗ್ ಶೂಟ್ಸ್ ಅಷ್ಟೇ ನಾನು ಮಾಡ್ತಾ ಇದ್ದಿದ್ದು, ಮ್ಯೂಸಿಕ್ ವಿಡಿಯೋಸ್. ಅದ್ರಲ್ಲಿ ಏನಂತ ಹೇಳಿ ಜೋರಾಗಿ ಸೌಂಡ್ ಹಾಕ್ತಾರೆ, ಕೊರಿಯೋಗ್ರಾಫರ್ ಹಿಂಗೆ ಡ್ಯಾನ್ಸ್ ಮಾಡಿ ಅಂತಾರೆ, ನಾವು ಡ್ಯಾನ್ಸ್ ಮಾಡ್ತೀವಿ, ಅಕ್ಕಪಕ್ಕ ಹುಡುಗಿರೆಲ್ಲ ಇರ್ತಾರೆ, ಸಖತ್ತಾಗಿರುತ್ತೆ, ಒಳ್ಳೆ ಮಜಾ ಮಾಡ್ಕೊಂಡ್ ಬರ್ತೀವಿ. ಸೊ ಆದ್ರೆ ಇಲ್ಲಿ ಸಿನಿಮಾದಲ್ಲಿ ಆಕ್ಷನ್ ಅಂತ ಅಂದ ತಕ್ಷಣ ಸೈಲೆನ್ಸ್, ಫಸ್ಟ್ ಸೈಲೆನ್ಸ್ ಅಂತಾರೆ, ಆಮೇಲೆ ಆಕ್ಷನ್ ಅಂತ ಹೇಳ್ತಾರೆ. ಆ ಸೈಲೆನ್ಸ್ ಅಲ್ಲಿ ಆಕ್ಟಿಂಗ್ ಮಾಡೋದು ಇದೆಯಲ್ಲ, ಸೊ ಅದು ಫಸ್ಟ್ ಫಸ್ಟಿಗೆ ಒಂದ್ ಸ್ವಲ್ಪ ನರ್ವಸ್ ಆಗ್ತಾ ಇತ್ತು. ಬಟ್ ಹೋಗ್ತಾ ಹೋಗ್ತಾ ಎವೆನ್ಚುಲಿ ನನಗೆ ಅದ್ರ ಗ್ರಿಪ್ ಸಿಕ್ತು. ಹೋಪ್ಫುಲಿ ಚೆನ್ನಾಗಿ ಮಾಡಿದೀನಿ ಅಂತ ಅನ್ಕೊಳ್ತೀನಿ. ನಮ್ಮ ಡೈರೆಕ್ಟ್ರು ಮತ್ತೆ ಕ್ರಿಯೇಟಿವ್ ಡೈರೆಕ್ಟ್ರು ಇಬ್ರು ಚೆನ್ನಾಗಿ ಮಾಡ್ತಿದೀನಿ ಅಂತ ಹೇಳ್ತಾ ಇದ್ರು. ಸೊ ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ಸರ್, ಏನು ಕ್ಲೈಮ್ಯಾಕ್ಸ್ ಅಲ್ಲಿ ಯಾರಾದ್ರು ಒಂದ್ ಕ್ಯಾರೆಕ್ಟರ್ ಬರ್ಬೇಕು ಅಂದ್ರೆ ಸರ್, ಅಫ್ಕೋರ್ಸ್ ಯಾರು ಸೂತ್ರಧಾರಿ ಅನ್ನೋದೇ ಕಣ್ಣಿಡಿಯೋದೇ ಇಡೀ ಸಿನಿಮಾ ಆಕ್ಚುಲಿ. ಸೊ ಹಾಗಾಗಿ ಕೊನೆಗೆ ಆ ಕ್ಯಾರೆಕ್ಟರ್ ರಿವೀಲ್ ಆಗೇ ಆಗುತ್ತೆ ಸರ್, ಅದು ಯಾರು ಅಂತ ರಿವೀಲ್ ಆಗ್ತಾರೆ ಸರ್. ಇದು ಇವಾಗ ಪ್ರಯತ್ನದಲ್ಲಿ ಫಸ್ಟು ನಾವು ಮಾಡಿದ್ದು ಡ್ಯಾಶ್ ಸಾಂಗು, ಅದು ಚೆನ್ನಾಗಿ ಹಿಟ್ ಆಗಿದೆ. ಅದನ್ನ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿ ಆ ಥಿಯೇಟರ್ ಅಲ್ಲಿ ಆ ಎಫೆಕ್ಟ್ ನೋಡ್ಲಿಕ್ಕೆ ಬರ್ತಾರೆ. ಅದಾದ್ಮೇಲೆ ಈಗ ಸೂತ್ರಧಾರಿ ಸಾಂಗ್, ಇವಾಗ ಟೈಟಲ್ ಸಾಂಗ್ ಕೂಡ ತುಂಬಾ ಸೌಂಡ್ ಮಾಡ್ತಾ ಇದೆ. ಸೊ ಇವೆರಡು ನಾವು ಇನ್ವಿಟೇಷನ್ ಅಂತ ಅನ್ಕೊಂಡಿದೀವಿ ಸರ್ ಇವಾಗ ಸದ್ಯಕ್ಕೆ. ಹಾಗೆ ಟ್ರೈಲರ್ ಕೂಡ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ಟ್ರೈಲರ್ ನೋಡಿ ಜನ ಥಿಯೇಟ್ರಿಗೆ ಬರ್ತಾರೆ ಅಂತ.
Thanks.
ಹಾ
ಅಲ್ಲ, ಅದು
ಸರ್, ಇದು ಚ ಐಡಿಯಾ ಚೆನ್ನಾಗಿದೆ ಸರ್, ಮೋಸ್ಟ್ಲಿ ಮಾಡ್ಬೋದು, ಮಾಡ್ತೀನಿ ಮಾಡ್ತೀನಿ ಐಡಿಯಾ ಚೆನ್ನಾಗಿದೆ. ಟಿಕೆಟ್ ಅಂದ್ರೆ ಬಂದ್ ಸಿನಿಮಾ ನೋಡಿ ಅಂತ ಒಂದು ಹಾಡು ಮಾಡಿ ಅಂತ ಹೇಳ್ತಾರೆ.
ಹಾಂ ಹಾಂ
ಹಾ ಹೌದು ಸರ್, ಮಾಡ್ಬೋದು, ಒಳ್ಳೆ ಐಡಿಯಾ.
ಹಾಂ
ಹಾ ಬಸ್ ಪಾಸ್ ತರ ಹ್ಮ್ ಸಿನಿಮಾ ಪಾಸ್. ಎಸ್ ಸರ್, ನಾನು ನಂಬಿದ್ದೀನಿ ನನ್ನ ಫಾಲೋವರ್ಸ್, ನನ್ನ ಫ್ಯಾನ್ಸ್ಗಳು ನನ್ನ ಕೈ ಹಿಡಿತಾರೆ. ಇಷ್ಟು ದಿನ ನನ್ನ ಕೈ ಹಿಡಿದು ಇವತ್ತು ಈ ಮಟ್ಟಕ್ಕೆ ತಗೊಂಡ್ ಬಂದಿದ್ದಾರೆ.
ಈಗ ಮೊನ್ನೆ ಒಂದು ಕಾಂಟೆಸ್ಟ್ ರನ್ ಮಾಡಿದ್ವಿ, ಅದರಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಗಿಫ್ಟ್ ವೋಚರ್ ಇಟ್ಟಿದ್ವಿ. ಯಾರು ನಮ್ಮ ಟ್ರೈಲರ್ ಬಿಡುಗಡೆ ಮಾಡೋ ನಾಯಕ ನಟ ಗೆಸ್ ಮಾಡಿ ಅಂತ. ಅದ್ರಲ್ಲಿ ಸುಮಾರು ಜನ ಗೆಸ್ ಮಾಡಿ ಒಬ್ಬರು ವಿನ್ ಆಗಿದ್ದಾರೆ. ಆ, ಅದು ಆಯಿತು, ಅದು ಅವಾಗಲೇ ಕೊಟ್ವಿ, ಅದು ಎರಡು ವರ್ಷದ. ಹಾ, ಈಗ ಇಂದುಶ್ರೀ ಅಂತ ಬಂದಿರ್ಬೇಕು, ಇಲ್ಲೇ ಇದ್ದಾರೆ ಪಾಪ. ಅಲ್ಲಿದ್ದಾರೆ ಅಲ್ಲಿದ್ದಾರೆ ಅವ್ರ ಕೈಲಿ, ಚಂದನ್ ಶೆಟ್ಟಿ ಅವ್ರ ಕೈಲಿ ಅದನ್ನ ಗಿಫ್ಟ್ ವೋಚರ್ ಕೊಡಿಸ್ತಾ ಇದೀವಿ.
ಸಿನಿಮಾನೇ ಸೂತ್ರಧಾರಿ ಅಂತ ಇರೋದ್ರಿಂದ ಸೊ ಎಲ್ಲರಿಗೂ ಒಂದು ಏನು, ಯಾರು, ಹೇಗೆ ಅಂತ ಹೇಳಿ ಆ ಸಸ್ಪೆನ್ಸ್ ಸಿನಿಮಾದಲ್ಲಿದೆ. ಓ ಹೀರೋಯಿನ, ಹೀರೋನ, ಇಲ್ಲ ಇನ್ನೊಬ್ರ, ಈ ತರದೊಂದು ನಿಮ್ಗೆ ನೋಡೋರ್ಗೆ, ಆಡಿಯನ್ಸ್ಗಂತೂ ಟೆನ್ಷನ್ ಆಗುತ್ತೆ. So beauty plus talent plus ಎಲ್ಲನೂ ಯೂಸ್ ಮಾಡಿ ಮಾಡಿರುವಂತಹ ಸಿನಿಮಾ. ಎಲ್ಲರಿಗೂ ಏನು, ಯಾರಿದ್ದಾರೆ, ಏನು ಅನ್ನೋವಂಥ ಕುಲು ಕುತೂಹಲ ಅಂತೂ ಆಗುತ್ತೆ. ಎಸ್, ಬ್ಯೂಟಿ ಡ್ಯೂಟಿನೂ ಕೂಡ ಮಾಡ್ತಾರೆ ಸಿನಿಮಾದಲ್ಲಿ. ಸೊ ಸೊ
ಅಂದ್ರೆ ಇನ್ನೊಂದು ಹೇಳ್ಬೇಕು ನಮ್ಮ ಚಂದನ್ ಅವ್ರ ಬಗ್ಗೆ. ಅವ್ರ ಯಾಕಂದ್ರೆ ಆಕ್ಟಿಂಗ್ ಬಗ್ಗೆ ಸ್ಟಾರ್ಟಿಂಗ್ ಅಲ್ಲಿ ನನ್ಗೆ ಹೇಳಿದ್ರು, ಯಾಕಂದ್ರೆ ಮೀಟ್ ಆಗುವಾಗ ಬ್ರೋ ನನ್ನ ಕೈಲಿ ಮಾಡೋಕ್ಕಾಗುತ್ತೆ, ಕ್ಯಾರೆಕ್ಟ್ರು ಇಷ್ಟೊಂದು ಇದಿದೆ, ಈ ಥರ ಸೀರಿ ಇಂಟೆನ್ಸ್ ಇದೆ, ತುಂಬ ಸೀರಿಯಸ್ ಕ್ಯಾರೆಕ್ಟ್ರು ಅಂತೆಲ್ಲ ಕೇಳ್ತಿದ್ರು. ನನಗೆ ಅದೇನಂದ್ರೆ ನೋಡಿ, ನನ್ನ ಕೈಯಲ್ಲಿ ಯಾವ ಒಬ್ರು ಆ್ಯಕ್ಟಿಂಗ್ ಬರೋರು ಬರ್ದಿರೋರು ಬಂದರು, ನಾನು ಟ್ರೈನ್ ಮಾಡಿ, ಯಾಕಂದ್ರೆ ನಾನು ಚೆನ್ನೈಲೆಲ್ಲ ಕಲ್ತು ಬಂದಿರೋದು ಆ್ಯಕ್ಟಿಂಗು, ಅದನ್ನು ಅವ್ರನ್ನ ಆ್ಯಕ್ಟ್ ಮಾಡಿಸಿ ಅದನ್ನು ಟ್ರೈನಿಂಗ್ ಮಾಡಿಸಿ ಅವ್ರಿಗೆ ಏನು ಬೇಕೋ ಮಾಡಿಸೋ ಒಂದು ಇದಿತ್ತು. ಬಟ್ ನಾನು ಇವ್ರಿಗೆ ಜಸ್ಟ್ ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡಾಗ ನನಗೆ ನೋಡಿದ ತಕ್ಷಣ ಅನಿಸ್ತು ಮಾಡ್ಬೋದು ಅಂತ. ಬಟ್ ಫಸ್ಟ್ ಡೇ ನಾವು ಮೇಯ್ನ್ ಸೀನ್ ಇಟ್ಟಿದ್ದೆ, ಅಂದರೆ ಇವತ್ತು ಏನು ಕ್ಲೈಮ್ಯಾಕ್ಸಲ್ಲಿ ನಿಯರ್ ಬೈ ಬರುತ್ತಲ್ವ, ಫಸ್ಟ್ ಓಪನಿಂಗ್ ಡೇನೇ ಅದೇ ಇಟ್ಟೆ ನಾನು. ಯಾಕಂದರೆ ಆ ಟಫ್ ಸೀನು ಹೀರೋಯಿನ್ಗೂ ಅಷ್ಟೇ, ಇವ್ರಿಗೂ ಅಷ್ಟೇ, ಮತ್ತು ನಮ್ಮ ತಬ್ಲಾನಣಿ ಅವ್ರಿಗೆ ಮೂರು ಜನ ಕಾಂಬಿನೇಷನ್ ಇದು. ಆ ಸೀನ್ ಎತ್ಕೊಂಡೋಗಿಟ್ಟೆ. ಇವ್ರಿಗೆ ನಾನು ಹೇಳಿದೆ, ಬ್ರೋ ಇದು ವೆರಿ ಇಂಪಾರ್ಟೆಂಟ್ ಸೀನು, ಅಂದರೆ ನಾನು ಹಂಗೇನಾದ್ರು ಅವತ್ತು ಮಾಡಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ಹತ್ರ ರೀಶೂಟ್ ಮಾಡೋಣ ಅಂತ ಪ್ಲಾನ್ ಇತ್ತು, ಟ್ರೈನ್ ಮಾಡೋಣ, ಇದಕ್ಕೆ ಏನು ಬೇಕು ಗೊತ್ತಾಗುತ್ತೆ, ಯಾಕಂದರೆ ಇಡೀ ಸಿನಿಮಾದಲ್ಲಿ ಅದು ವೆರಿ ಇಂಪಾರ್ಟೆಂಟ್ ಸೀನ್ ಅದು. ಆಯ್ತು ನೋಡೋಣ ಅಂತ ಹೇಳ್ಬಿಟ್ಟು ಆ ಶೂಟ್ ಇಟ್ಟೆ. ನಿಜವಾಗ್ಲೂ ಹೇಳ್ತೀನಿ, ಸೆಕೆಂಡ್ ಫಸ್ಟು ಸೆಕೆಂಡ್ ಟೇಕಲ್ಲೇ ಓಕೆ ಮಾಡ್ತಿದ್ರು ಎಲ್ಲ. ನಾನು ಅಂದರೆ ಈ ಏನು ಎಕ್ಸ್ಪೆಕ್ಟೇಷನ್ ಇತ್ತು ಆ ಎಕ್ಸ್ಪೆಕ್ಟೇಷನ್ಗೆ ಜಾಸ್ತಿನೇ ಔಟ್ಪುಟ್ ಕೊಡೋರು. ಈಗ apoorva ಬಗ್ಗೆ ಮಾತಾಡೋಂಗಿಲ್ಲ, ಯಾಕಂದ್ರೆ ಆಲ್ರೆಡಿ ಅವ್ರು ಆರ್ಟಿಸ್ಟ್ ಆಗಿದ್ದಾರೆ, ಹೀರೋಯಿನ್ ಆಗಿ ಸುಮಾರು ಸಿನಿಮಾ ಮಾಡಿದ್ದಾರೆ. ಬಟ್ ಚಂದನ್ ಬ್ರೋ ಈ ಸಿನಿಮಾ ಫಸ್ಟ್ ಸಿನಿಮಾದಲ್ಲೇ ಫಸ್ಟ್ ಡೇ ನೀವು ನಂಬ್ತಿರಲ್ಲ, ಒಂದೇ ಏನು ಶೆಡ್ಯೂಲ್ ಹಾಕೊಂಡಿದ್ದು ಫಸ್ಟ್ ಡೇ ಅನ್ಕೊಂಡಿದ್ದ ಶೆಡ್ಯೂಲು ಐದು ಐದುವರೆಗೆ ಮುಗ್ದೋಯ್ತು. ನಾವು ಆರು ಆರೂವರೆ ಪ್ಯಾಕಪ್ ಆಗಿದ್ದು, ಒನ್ ಅವರ್ ಮುಂಚೆ ಮುಗಿಸ್ಕೊಂಡು ಅವತ್ತು ಇದನ್ನ ಬೇಗ ಪ್ಯಾಕಪ್ ಆಯ್ತು. ಅಂದರೆ ಅವ್ರಿಗೆ ಆ ಆ್ಯಕ್ಟಿಂಗ್ ಅನ್ನೋದು ಆಲ್ರೆಡಿ ಇದೆ. ನಾನು ಯಾಕಂದರೆ ಸಾಂಗ್ಸಲ್ಲಿ ನೋಡೋಕೆ ನಾನು ಹೇಳಿದ್ದೆ, ಬಟ್ ಇಲ್ಲಿ ಸ್ಕ್ರೀನಲ್ಲಿ ತುಂಬ ಇಷ್ಟಪಡ್ದೆ. ಅಂದರೆ ಯಾರು ನೋಡಿದಾಗ ಹೊಸ ನಟ, ಹೊಸ ಹುಡುಗ ಮಾಡಿದ್ದಾನೆ ಅನ್ನೋದು ಯಾರಿಗೂ ಫೀಲ್ ಆಗಲ್ಲ. ಪ್ರತಿಯೊಬ್ಬರಿಗೂ ಒಂದು ಒಂದು ಹತ್ತು ಸಿನಿಮಾ ಎಕ್ಸ್ಪೀರಿಯನ್ಸ್ ಇರುವಂಥ ಒಬ್ಬ ಆರ್ಟಿಸ್ಟ್ ಹೆಂಗೆ ಮಾಡಿದ್ರೆ ಹೆಂಗಿರುತ್ತೋ ಆ ಥರ ಮಾಡಿದ್ದಾರೆ. ಅದು ಒಂದು ಪ್ಲಸ್ ಪಾಯಿಂಟ್ ನಮ್ಮ ಸಿನಿಮಾಗೆ.
ಪ್ರಿಪ್ರೇಷನ್, ಅವರಿಬ್ರು ಪ್ರಿಪ್ರೇಷನ್ ಹಂಗೆ ಇತ್ತು. ಲೈಕ್ ಒಂದ್ ಎರಡು ವಾರ ಮುಂಚೆನೆ ಸ್ಕ್ರಿಪ್ಟ್ ಎಲ್ಲ ಕಳಿಸ್ಬಿಡಿ, ಡೈಲಾಗ್ ಏನಿದೆ ಕಳಿಸ್ಬಿಡಿ, ನಾವು ಫಸ್ಟ್ ಪ್ರಿಪೇರ್ ಆಗ್ತೀವಿ, ಪ್ರಿಪೇರ್ ಆಗಿ ಆಮೇಲೆ ಸೆಟ್ಟಿಗೆ ಬರ್ತೀವಿ. ಸೊ ಅವ್ರು ಅಷ್ಟು, ಅವ್ರ ಮೇಡಮ್ ಆಲ್ರೆಡಿ ಮೂರ್ನಾಲ್ಕು ಸಿನಿಮಾ ಮಾಡಿದ್ರು. ಸಾರು ಆಲ್ಬಮ್ ಸಾಂಗ್ ಅವ್ರಿಗೇನಂದ್ರೆ ಕ್ಯಾಮ್ರಾ ಫಿಯರ್ ಅನ್ನೋದಿಲ್ಲ, ಆಲ್ರೆಡಿ ಅವ್ರಿಗೆ ಕ್ಯಾಮ್ರಾ ಆಲ್ರೆಡಿ ಫೇಸ್ ಮಾಡಿದ್ದಾರೆ, ಕ್ಯಾಮ್ರಾ ಫಿಯರ್ ಅನ್ನೋದಿಲ್ಲ. ಸೊ ಅಷ್ಟಿದ್ರೂ ಆ ಒಂದು ಪ್ರಿಪ್ರೇಷನ್, ಆ ಒಂದು ಡೆಡಿಕೇಶನ್ ತುಂಬಾ ಇತ್ತು. ಸೊ ಅದಕ್ಕೋಸ್ಕರ ಅದು ಔಟ್ಪುಟ್ ಬರೋಕ್ಕೆ ಈಸಿ ಆಯಿತು.
ಇನ್ನು ಸರ್ ಎಲ್ಲ ಆಲ್ರೆಡಿ ಪ್ರಿಪೇರ್. ನಮ್ಮ ಡೈಲಾಗ್ ರೈಟರ್ ಕಿನಾಲ್ ರಾಜ್ ಅವ್ರ ಜೊತೆಲಿ ಇಟ್ಕೊಂತಿದ್ವಿ, ಪಕ್ಕದಲ್ಲಿ ಇರ್ಬೇಕು ಅವರು. ಇಡೀ ಸಿನಿಮಾ ಜೊತೆಲಿ ಇದ್ದು ಕೆಲಸ ಮಾಡಿದ್ದಾರೆ. ನಮ್ಮ ಒಂದು ಡೈಲಾಗು ನೀವು ಕೇಳಿದ್ರಲ್ಲ ಸರ್, ಖಾರವಾಗಿತ್ತಲ್ಲ ಒಂದು ಡೈಲಾಗು, ಅದು ಕ್ರೆಡಿಟ್ಸ್ ನಮ್ಮ ಚಂದನ್ ಶೆಟ್ಟಿ ಅಂತ. ಅದು ನಾರ್ಮಲ್ ಆಗಿ ಬಂತು ಅದು ಆ ಟೈಮಲ್ಲಿ. ಅದು
ಸರ್ ಇಲ್ಲ ಸರ್, ಅದು ಬರೋ ಕಾರಣ ಸಿನಿಮಾ ನೋಡಿ ಸರ್, ನನಗೆ ಸಿಕ್ಕಾಬಟ್ಟೆ ಹಾವಳಿ ಕೊಟ್ಟಿರ್ತಾರೆ ಸರ್, ನಂಗೆ ತಡ್ಕೊಳಕ್ ಆಗಲ್ಲ. ನನಗೊಂದು ಡೈಲಾಗ್ ಬೇಕು, ಅವ್ರು ಬರ್ತೀವಿ ಕಿನ್ನಲ್ ಅವ್ರು ಅಷ್ಟೆಲ್ಲ ಬರೆಯಲ್ಲ. ಆಮೇಲೆ ಸರ್ ಇಲ್ಲ ಇಲ್ಲಿ ಏನಾದ್ರು ಬೇಕು ಸರ್, ಇಲ್ಲಿ ಇಲ್ಲಿ ಬೇಕು ಇಲ್ಲಿ ಅಂತ ಅಂದ್ಬಿಟ್ಟು ಅದೇನೋ ಅಂತ ಅವ್ರಿಗೋಸ್ಕರ
ಇಲ್ಲ ಇಲ್ಲ ಕತೆ ಒಡೆ ಆಗಿರೋ ಎಫೆಕ್ಟ್ ಆಫ್ ಸ್ಕ್ರೀನ್ ಎಲ್ಲ ಹಿಂಗೆ ನಮ್ದು.
ಕತೆ ಒಳಗಡೆ ಆಗಿದೆ.
ಮೊನ್ನೆ ತಿರುಪತಿ ಹೋದ್ರು ನೋಡಿದ್ರಲ್ಲ, ಎಲ್ಲ ಮೆಟ್ಲತ್ಕೊಂಡು ಎಷ್ಟು ಜಾಲಿಯಾಗಿ. ಅಂದ್ರೆ ಪ್ರತಿಯೊಂದು ಅಷ್ಟೇ, ಒಂದು ನಮ್ಮ ಟೀಮು ಅವತ್ತಿಂದ ಫಸ್ಟ್ ಡೇ ಇಂದ ಇನ್ಕ್ಲೂಡಿಂಗ್ ಟೆಕ್ನಿಷಿಯನ್ಸು, ಬೇರೆ ಆರ್ಟಿಸ್ಟ್ಗಳು ಎಲ್ಲ ಒಂದು ಒಂದು ಫ್ಯಾಮಿಲಿ ತರ ನಮ್ಮ ಇಡೀ ಚಿತ್ರ.
ಹೌದು ಸರ್, ಹೌದು.
ಅಲ್ಲ, ಅದು ಇದರಲ್ಲಿದೆ, ಯಾವ್ದ್ರಲ್ಲಿ ಮಾಡೋಂಥ ಸೀಕ್ವೆನ್ಸಸ್ ಅಲ್ಲಿ ಆಗ್ಬೋದು, ಕಂಪೋಸಿಷನ್ಸ್ ಅಲ್ಲಿ ಇರುತ್ತೆ, ಈ ತರದ್ರಲ್ಲಿ ಇರುತ್ತೆ. ಬಟ್ ಸಬ್ಜೆಕ್ಟ್ ಬರ್ದಿರೋದ್ರಲ್ಲಿ ಚೇಂಜಸ್ ಏನಿಲ್ಲ, ಸ್ಕ್ರಿಪ್ಟ್ ಅಲ್ಲಿ ಚೇಂಜ್.
ಆಲ್ಮೋಸ್ಟ್ ಒಂದೂವರೆ ವರ್ಷ ಬರೀ ಸ್ಕ್ರಿಪ್ಟ್ ವರ್ಕೇ ಮಾಡಿದ್ದೀವಿ ನಾವು ಇದಕ್ಕೆ. ಒಂದೂವರೆ ವರ್ಷ ಆಲ್ರೆಡಿ ಸ್ಕ್ರಿಪ್ಟ್ ವರ್ಕೇ ಆಗಿದೆ. ಸೊ ಅದರಿಂದ ಜಾಸ್ತಿ ಆನ್ ಸ್ಪಾಟ್ ಇಂಪ್ರೂವೈಸೇಷನ್ ಬಂದಿಲ್ಲ, ಆಲ್ಮೋಸ್ಟ್ ಸ್ಕ್ರಿಪ್ಟೇ ಫಾಲೋ ಮಾಡಿದ್ದೆ.